ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ 5 ಮತ್ತು 6ನೇ ತರಗತಿ Kannada ಪರೀಕ್ಷಾ ಸಂಚಿಕೆಯ ಕುರಿತು ತಿಳಿದುಕೊಂಡಿದ್ವಿ. ಇಂದು 7ನೇ ತರಗತಿ ಪರೀಕ್ಷಾ ಸಂಚಿಕೆಯ ಕುರಿತು ತಿಳಿದುಕೊಳ್ಳೋಣ. ಇದಕ್ಕಿಂತ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇಸಿಗೆ ಪ್ರಾರಂಭ ಆಗ್ತಾ ಇದೆ. ಸೂರ್ಯನ ಶಾಖ, ಭೂಮಿಯಲ್ಲಿನ ಧೂಳು ಮನುಷ್ಯನ ಆರೋಗ್ಯವನ್ನು ಕೆಡಿಸಬಹುದು. ಏಕೆಂದರೆ ಸರಣಿಯೋಪಾದಿಯ ಜಾತ್ರೆಗಳು ಹಾಗೂ ಹಬ್ಬಗಳು ಬರುತ್ತಿರ್ತವೆ. ಹಾಗಾಗಿ ಅನಾರೋಗ್ಯಕ್ಕೆ ತುತ್ತಾಗುವ ಸಂಭವ ಜಾಸ್ತಿ. ಅದರಿಂದ ನಾವೆಲ್ಲರೂ ತಪ್ಪದೆ ಮನೆಯಲ್ಲಿನ ತಿಂಡಿ ತಿನಿಸುಗಳು ಹಾಗೂ ಅಮ್ಮನ ಅಡುಗೆಯ ಕೈರುಚಿಯನ್ನು ಸವಿಯುವಂತಹ ಸಂದರ್ಭ. ಈಗ ನಾವು ಫೆಬ್ರವರಿ ತಿಂಗಳ ಕೊನೆಯ ವಾರದಲ್ಲಿದ್ದೇವೆ. ವಾರ್ಷಿಕ ಪರೀಕ್ಷೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾರ್ಚ್ 10ರಿಂದ ಪ್ರಾರಂಭವಾಗ್ತಾ ಇದೆ. ಮಾರ್ಚ್ 17ಕ್ಕೆ ಪರೀಕ್ಷೆ ಮುಕ್ತಾಯವಾಗ್ತಾ ಇದೆ. ಹಾಗಾಗಿ ನೀವೆಲ್ಲ ಈಗಾಗಲೇ ಉತ್ತಮ ಪರೀಕ್ಷಾ ತಯಾರಿಯನ್ನು ಮಾಡಿಕೊಂಡಿದ್ದೀರಾ ಎಂಬ ಅರಿವು ನನಗೆ ಬಂದಿದೆ. ಹಾಗಾಗಿ ತಮ್ಮ ತಮ್ಮ ಕಲಿಕೆಗೆ ಸಂಬಂಧಿಸಿದಂತೆ ಓದಲು ಸ್ವಂತ ವೇಳಾಪಟ್ಟಿಯನ್ನು ನೀವು ಸಿದ್ಧ ಮಾಡಿಕೊಂಡಿದ್ದೀರಿ. ಓದಲು ಅನುಕೂಲಕರ ಸ್ಥಳವನ್ನು ಗುರುತಿಸ್ಕೊಂಡಿದ್ದೀರಿ. ಸಕ್ರಿಯ ಕಲಿಕೆಯ ತಂತ್ರಗಳನ್ನು ಬಳಸಿ ಅಭ್ಯಾಸವನ್ನು ಮಾಡ್ತಾ ಇದ್ದೀರಿ. ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಬಳಸ್ಕೊಂಡು ಅಭ್ಯಾಸ ಮಾಡಿದ್ರೆ ನೀವು ಉತ್ತಮ ಅಂಕವನ್ನು ಪಡೀಲಿಕ್ಕೆ ಒಂದು ಸಹಾಯ ಆಗುತ್ತೆ. ಸಮಯದ ಮೇಲೆ ನಿಗಾವನ್ನು ವಹಿಸಬೇಕಾಗತ್ತೆ. ಜೊತೆಗೆ ಒತ್ತಡವನ್ನು ನಿರ್ವಹಣೆ ಮಾಡ್ಕೊಳ್ಳೋಕ್ಕೆ ನೀವು ದೇವರ ಧ್ಯಾನ ಮಾಡುವಂಥದ್ದು, ಉದ್ಯಾನವನಗಳಿಗೆ ಹೋಗ್ತಕ್ಕಂಥದ್ದು, ವಿಶ್ರಾಂತಿಯನ್ನು ಪಡಿತಕ್ಕಂಥದ್ದು ತುಂಬ ಮುಖ್ಯ ಆಗುತ್ತೆ. ಪರೀಕ್ಷೆ ಭಯ ಬೇಡ. ಪರೀಕ್ಷೆಯನ್ನು ನೀವು ಹಬ್ಬದಂತೆ ಆಚರಿಸಿ ಅಧ್ಯಯನದ ತಂತ್ರಗಳೊಂದಿಗೆ ಕೆಲ ಸಲಹೆಗಳನ್ನು ಪಾಲಿಸಿದರೆ ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳಿಗೆ ಸಹಾಯ ಆಗುತ್ತೆ. ಪರೀಕ್ಷೆ ಎಂದ ಕೂಡಲೇ ನಮಗೆಲ್ಲ ಭಯ, ಹೆಚ್ಚು ಅಂಕಗಳನ್ನು ಪಡೆಯಬೇಕೆಂಬ ಹಂಬಲ, ಗಾಬರಿ ಎಲ್ಲವೂ ಒಟ್ಟೊಟ್ಟಾಗಿ ನಮ್ಮನ್ನು ಕಾಡುತ್ತೆ. ಹಾಗಾಗಿ ಪರೀಕ್ಷೆ ಎಂಬುದು ಜೀವನದಾರಿಗೆ ಮೆಟ್ಟಿಲುಗಳಿದ್ದ ಹಾಗೆ. ಪರೀಕ್ಷೆಯಲ್ಲಿ ಪಾಸಾಗೋದು ಜೀವನದಲ್ಲಿ ಪ್ರಗತಿಯತ್ತ ಇಡುತ್ತಿರುವ ಹೆಜ್ಜೆಗಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸಮಯದಲ್ಲಿ ಪರೀಕ್ಷೆಗೆ ಸಿದ್ಧವಾಗ್ತಿರೋದು ಇಂದು ನಮಗೆ ಸವಾಲಾಗಿ ಪರಿಣಮಿಸ್ತಾ ಇದೆ. ಆದ್ದರಿಂದ ನೀವು ಯಾವುದೇ ರೀತಿಯ ಪರೀಕ್ಷೆಗಳನ್ನು ಎದುರಿಸ್ತಾ ಇದ್ದರೂ ಕೂಡ ನಿಮ್ಮ ಪೂರ್ವ ಸಿದ್ಧತೆಗಳು ನಿಮಗೆ ಆತ್ಮವಿಶ್ವಾಸವನ್ನು ತುಂಬಿಸುವಂತಿರಬೇಕು. ಹಾಗಾಗಿ ಮಕ್ಕಳೇ, ಇಂದು 7ನೇ ತರಗತಿಯ ಪಠ್ಯ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ಮುಗಿದು ಈಗ ವಾರ್ಷಿಕ ಪರೀಕ್ಷೆಯ ಹತ್ತಿರದಲ್ಲಿದ್ದೇವೆ. ಹಾಗಾಗಿ ನಿಮಗೆ ಗದ್ಯ ಭಾಗದಲ್ಲಿ ಮೈಲಾರ ಮಹಾದೇವ, ಚಗಳಿ ಇರುವೆ, ಬಿಲ್ಲ ಹಬ್ಬ, ಸಂಕ್ರಾಂತಿಯಂದು ಸುಖ ದುಃಖ. ಇನ್ನು ಪದ್ಯ ಭಾಗವನ್ನು ನೋಡೋದಾದರೆ ಹಚ್ಚೇವು ಕನ್ನಡದ ದೀಪ, ಬಿಡುಗಡೆಯ ಹಾಡು, ತಿರುಕನ ಕನಸು, ಅಭಿಮನ್ಯುವಿನ ಪರಾಕ್ರಮ. ಇನ್ನು ಪೂರಕ ಪಾಠಗಳನ್ನು ನೋಡೋದಾದರೆ ಸಾಮಾಜಿಕ ಕಳಕಳಿಯ ಮೊದಲ ಶಿಕ್ಷಕಿ, ರಮ್ಯ ಸೃಷ್ಟಿ, ನನ್ನ ಬಾಲ್ಯ. ಹೀಗೆ 7ನೇ ತರಗತಿಯ ಕನ್ನಡ ಪ್ರಶ್ನೆ ಪತ್ರಿಕೆಯ ವಿನ್ಯಾಸದ ಬಗ್ಗೆ ನಾವು ಈಗ ತಿಳ್ಕೊಳ್ಳೋದಾದರೆ 40 ಅಂಕಗಳನ್ನೊಳಗೊಂಡ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡೋದಾದರೆ 3 ಬಿಟ್ಟ ಸ್ಥಳಗಳನ್ನು ಕೊಡ್ತಾರೆ. ಅದರಲ್ಲಿ ಯಾವುದಾದರೂ ಇಲ್ಲಿ ಇರುವಂತಹ ನಾ ಹೇಳಿದಂತಹ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂತಹ ಪಠ್ಯಗಳಿಂದ ಆ ಖಾಲಿ ಬಿಟ್ಟ ಸ್ಥಳಗಳನ್ನು ಆಯ್ಕೆ ಮಾಡ್ತಾರೆ. ಹಾಗೆ ಹೊಂದಿಸಿ ಬರೆಯುವಂಥದ್ದು ಕೂಡ ಹಾಗೆ 4 ಅಂಕಗಳಿಗೆ ಆ ಹೊಂದಿಸಿ ಬರೆಯುವಂಥದ್ದು ಇರುತ್ತೆ. ಹಾಗೂ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥದ್ದು 5 ಅಂಕಗಳಿಗಿರುತ್ತೆ. ಇದರಲ್ಲಿ ವ್ಯಾಕರಣಾಂಶಗಳಿರಬಹುದು, ಪದಗಳ ಅರ್ಥಗಳಿರಬಹುದು, ತಪ್ಪನ್ನು ತಿದ್ದಿ ಬರೆಯುವಂತಹ ಪ್ರಶ್ನೆಗಳು ಬರಬಹುದು. ಹೀಗೆ ಪ್ರತಿ ಚಾಪ್ಟರ್ನಲ್ಲೂ ನಾವು ವ್ಯಾಕರಣಾಂಶಗಳನ್ನು, ಪ್ರಶ್ನೋತ್ತರಗಳನ್ನು ಅಧ್ಯಯನ ಮಾಡಬೇಕಾಗಿರತಕ್ಕಂಥದ್ದು ಬಹಳ ಮುಖ್ಯ. ಇನ್ನು 4 ಅಂಕಗಳಿಗೆ ಸಂದರ್ಭ ಸಹಿತವಾದಂತಹ ಉತ್ತರ, ಉದಾಹರಣೆಗೆ ಯಾರು ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು ಅನ್ನುವಂತಹ ಪ್ರಶ್ನೆಗಳು ನಿಮಗೆ ಬರಬಹುದು. ಮತ್ತು 2 ಅಂಕಗಳಿಗೆ ಪದ್ಯವನ್ನು ಪೂರ್ಣಗೊಳಿಸುವಂತಹದ್ದು. ಇನ್ನು 2 ಅಂಕಗಳಿಗೆ ಪ್ರಸ್ತಾರವನ್ನು ಹಾಕಿ ಗಣ ವಿಭಜನೆ ಮಾಡುವಂಥದ್ದು ವ್ಯಾಕರಣಾಂಶಗಳನ್ನು ನಿಮಗೆ ನೀಡಬಹುದು. ಇನ್ನು 2-3 ವಾಕ್ಯಗಳ 6 ಪ್ರಶ್ನೆಗಳು, ಅಂದರೆ ಒಟ್ಟು 12 ಅಂಕಗಳಿಗೆ ಇಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗೆಯೇ 4 ಅಂಕಗಳ 2 ಪ್ರಶ್ನೆಗಳು, ಅಂದರೆ ಒಟ್ಟು 8 ಅಂಕಗಳು ಇದರಲ್ಲಿ ಬರ್ತವೆ. ಹೀಗೆ ಇವಕ್ಕೆ 4 ಸಾಲಿನ ಉತ್ತರವನ್ನು ನೀವು ಬರಿಬೇಕಾಗತ್ತೆ. ಹೀಗೆ ಈ ತರಹದ ಪ್ರಶ್ನೆ ಪತ್ರಿಕೆಗಳು ಆಯಾಯ ಭಾಷಾ ಶಿಕ್ಷಕರ ವಿವೇಚನೆಗೆ ಬಿಟ್ಟಿರುವಂಥದ್ದು. ಹೀಗೆ ತಮಗೆಲ್ಲ ಪರೀಕ್ಷೆ ಬರೆಯುವ ಆತ್ಮವಿಶ್ವಾಸ ಮತ್ತು ಸದೃಢ ಶಕ್ತಿ ಬರಲಿ ಅಂತ ಆಶಿಸ್ತಾ ಈ Kannada tippani ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.